ಶಿಶುವಿನ ಕತ್ತು ಬಹಳ ಸೂಕ್ಷ್ಮವಾಗಿರುತ್ತೆ. ಹಾಗಾಗಿ ದೊಡ್ಡವ್ರು ಯಾವಾಗಲೂ ಹೇಳ್ತಾರಲ್ಲ, ಕತ್ತು ಮತ್ತು ತಲೆನ ಎರಡು ಒಟ್ಟಿಗೆ ಕೈ ಇಟ್ಕೊಂಡಿರ್ಬೇಕು ಅಂತ. ಸೊ ಏನಾಗ್ಬೋದು, ಮೊದಲನೇದು ನೆಕ್ ಇಂಜುರಿ ಆಗ್ಬೋದು. ಈ ಥರ ಸಡನ್ ಮೂಮೆಂಟ್ಸ್ ಆದಾಗ ಇಲ್ಲಿ ಕತ್ತಿನ ಸ್ನಾಯುಗಳು ವೀಕ್ ಆಗಿ ತೊಂದರೆ ಆಗ್ಬೋದು. ಮತ್ತು Brain damage ಆಗುವಂಥ ಸಾಧ್ಯತೆ ಕೂಡ ಇದೆ. ಮಗುವಿನ ತಲೆ ಮಗುವಿನ ದೇಹದ ಅತ್ಯಂತ ದೊಡ್ಡ ಭಾಗ. ಈಗ ಅನ್ಕಂಟ್ರೋಲ್ಡ್ ಮೂಮೆಂಟ್ ಈ ಥರ ಮಾಡಿದಾಗ ಇಲ್ಲಿ ಬ್ರೈನ್ ಸ್ಟೆಮ್ಗೆ ಪ್ರೆಷರ್ ಬೀಳುವಂಥ ಸಾಧ್ಯತೆ ಇದೆ. ಬಹಳ ನ್ಯೂರಲಾಜಿಕಲ್ ಇಶ್ಯೂಸ್, ಮಿದುಳಿಗೆ ಸಂಬಂಧಪಟ್ಟಂತಹ ಇಶ್ಯೂಸ್ ಆಗುವಂಥ ಸಾಧ್ಯತೆ ಕೂಡ ಇದೆ. ಮತ್ತು ಹಿಂಗೆ ಹಿಂಗೆ ಆಡಿದಾಗ ಏರ್ವೇ ಬ್ಲಾಕ್ ಆಗ್ಬೋದು, ಉಸಿರಾಟಕ್ಕೆ ತೊಂದರೆ ಆಗ್ಬೋದು ಮಗುಗೆ. ಸೊ ಇದೆಲ್ಲ ಬಾಧೆಗಳು ಬೇಡ ಅಂದರೆ ಸ್ವಲ್ಪ ಮಟ್ಟಿಗೆ ನಾವು safety, ಒಂದು ಸ್ವಲ್ಪ ಇಗ್ನೋರೆನ್ಸಿಂದ ತಾನೇ ಡೇಂಜರ್ ಆಗುವಂಥದ್ದು. ಯಾರು ಪ್ರೆಡಿಕ್ಟ್ ಮಾಡಿರ್ತಾರೆ, ಯಾರು ಅಪೇಕ್ಷಿಸ್ತಾರೆ? ಖಂಡಿತ ಇಲ್ಲ. ಸೊ ಪ್ಲೀಸ್ safety, ಮಗು ಕತ್ತು ನಿಲ್ಲೋ ತನಕ ಕೈ ಈ ಥರ ಇರಲೇಬೇಕು.